ಹಲ್ಲೆ ಮಾಡಿದ ವ್ಯಕ್ತಿ ಮೇಲೆ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಯ್ಬಾಗ್ ತಹಶೀಲ್ದಾರ್ಗೆ ಮನವಿ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಮೇಲೆ ಹಲ್ಲೆ ರಾಯಬಾಗ್ ತಾಲೂಕಿನ ಹಿಡ್ಕಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಘಟನೆ ನಿನ್ನೆ ಮುಂಜಾನೆ ಹನ್ನೊಂದು ಗಂಟೆ ಸುಮಾರಿಗೆ ಆಸ್ಪತ್ರೆ ಒಳಗೆ ಎಂಟ್ರಿ ಕೊಟ್ಟ ಆರೋಪಿ ಪ್ರಕಾಶ್ ಭೀಮ್ಗೌಡ ಪಾಟೀಲ್ ಆಶಾ ಕಾರ್ಯಕರ್ತೆಯರೊಂದಿಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿದ್ದಾನೆ ಅಲ್ಲೇ ಇದ್ದ ರಕ್ತ ತಪಾಸಣಾ ಸಿಬ್ಬಂದಿ ಮಹೇಶ್ ಗುಡಡ್ಗಿ ಆತನಿಗೆ ಹಾಗೆಲ್ಲ ಬೈಬಾರದು ಎಂದು ಹೇಳಲು ಹೊರಟಾಗ ಮಹೇಶ್ ಗುಡಡ್ಗಿ ಮೇಲೆ ಕುಡಿದ ನಶೆಯಲ್ಲಿ ಹಲ್ಲೆ ಮಾಡಿದ್ದಾನೆ ಸುಮಾರು ಅರ್ಧ ಗಂಟೆ ರೂಮ್ ಲಾಕ್ ಮಾಡಿ ಆಸ್ಪತ್ರೆ ಸಿಬ್ಬಂದಿ ಮೇಲೆ ಮನ ಬಂದಂತೆ ಹಲ್ಲೆ ಮಾಡಿ ಆಸ್ಪತ್ರೆ ಲೈಬ್ರರಿ ವಸ್ತುಗಳನ್ನು ಹಾಳು ಮಾಡಿದ್ದಾನೆ ಈತ ಗನ್ ಲೈಸೆನ್ಸ್ ಹೊಂದಿದ್ದು ಎಲ್ಲರಿಗೂ ಪದೇ ಪದೇ ಜೀವದ ಭಯ ಹಾಕುತ್ತಿದ್ದಾನೆ ಹಿಡ್ಕಲ್ ಗ್ರಾಮದ ಈ ಆರೋಪಿ ಹೆಸರು ಪ್ರಕಾಶ್ ಭೀಮ್ಗೌಡ ಪಾಟೀಲ್ ಎಂದು ಹೇಳಲಾಗಿದ್ದು ರಾಯಬಾಗ್ ತಾಲೂಕಾ ತಹಶೀಲ್ದಾರ್ಗೆ ವೈದ್ಯರು ಸೇರಿ ಹಲ್ಲೆ ನಡೆಸಿದ ಆರೋಪಿ ಪ್ರಕಾಶ್ ಭೀಮ್ಗೌಡ ಪಾಟೀಲ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಟಿಎಚ್ಒ ಎಸ್ಎಂ ಪಾಟೀಲ್ ನೌಕರ ಸಂಘದ ಅಧ್ಯಕ್ಷರಾದ ವಿಶ್ವನಾಥ್ ಹಾರಗೇರಿ ಸಿರಸ್ದಾರ್ ಪರಮಾನಂದ್ ಮಂಗ್ಸೂಳಿ ಗ್ರೇಡ್ ಟು ಡಿಎಸ್ ಜಮಾದರ್ ನೀರಾವರಿ ಇಲಾಖೆ ಅಧಿಕಾರಿ ಎಚ್ ಪೂಜಾರಿ ಡಾಕ್ಟರ್ ಎಚ್ ರಂಗನವರ್ ಶಂಕರ್ ಗೌಡ ಪಾಟೀಲ್ ಡಾಕ್ಟರ್ ಸುರೇಶ್ ಒಡೆಯರ್ ಡಾಕ್ಟರ್ ಸುಮಿತ್ ಪಾಟೀಲ್ ಡಾಕ್ಟರ್ ರಾಜೇಶ್ ಮೈಲಾಪುರಿ ಡಾಕ್ಟರ್ ಸೋಹಿಲ್ ನದಾಬ್ ಡಾಕ್ಟರ್ ಸಿದ್ಧಾರ್ಥ್ ಮಗ್ದುಂ ಡಾಕ್ಟರ್ ಅರುಣ್ ಕಾಂಬ್ಳೆ ಡಿಎಸ್ ಮೂಡಲ್ಗಿ ಸಂಜು ಪಾಟೀಲ್ ಕಾವೇರಿ ತಳವಾರ್ ಪುಷ್ಪಾ ಭೋಸ್ಲೆ ಶಾರದಾ ಕಾಂಬ್ಳೆ ಪ್ರಯೋಗಶಾಲಾ ತಂತ್ರಜ್ಞಾನ ಅಧಿಕಾರಿ ಮಂಜುನಾಥ್ ಜಾಧವ್ ಡಾಕ್ಟರ್ ಭಾರತಿ ಮರಡಿ ಡಾಕ್ಟರ್ ಶಶಿಕಲಾ ಚೌಗ್ಲಾ ಡಾಕ್ಟರ್ ಸಿಸಿ ಹಿರೇಮಠ್ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತಿ ಇದ್ದರು ಸದ್ಯ ಆರೋಪಿ ಪ್ರಕಾಶ್ ಭೀಮ್ಗೌಡ ಪಾಟೀಲ್ ಪೊಲೀಸರ ಅತಿಥಿಯಾಗಿದ್ದು ಹಾರಿಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಪ್ರತಿನಿಧಿ ಲೋಕೇಶ್ ನಸಲಾಪುರ ಕ್ಷಣಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ಎ ಟಿ ನ್ಯೂಸ್ ಬಾಕ್ಸ್ ಕನ್ನಡ ಲೈಕ್ ಅಂಡ್ ಶೇರ್ ಸಬ್ಸ್ಕ್ರೈಬ್ ಕೇಂದ್ರದಲ್ಲಿ ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡಿದ ವಿಷಯ ಇವತ್ತು ಗೊತ್ತಾಗಿದೆ ಈ ರೀತಿಯಾದಂಥ ಘಟನೆಗಳು ನಡೆಯಬಾರದು ಕಾನೂನು ವ್ಯವಸ್ಥೆ ಕುರಿತಂತೆ ಪೊಲೀಸ್ ಇಬ್ಬಂದಿಯವರು ಸುಖ ತಂತ್ರವನ್ನು ವಹಿಸಬೇಕು ಈ ರೀತಿ ಅವರಿಗೆ ನಾವು ಸೂಕ್ತ ಸೂಕ್ತವಾದಂಥ ನಿರ್ದೇಶನ ನೀಡ್ತೀವಿ ಅದೇ ರೀತಿಯಾಗಿ ಸರ್ಕಾರಿ ನೌಕರರು ಸಹ ಸಾರ್ವಜನಿಕರೊಂದಿಗೆ ಇದರೊಂದಿಗೆ ವರ್ತನೆ ಮಾಡುವುದಲ್ಲದೆ ಇದು ಯಾಕಂದ್ರೆ ಇವಾಗ ಈಗ ಏನು ಹಲ್ಲೆ ಮಾಡಿದಲ್ಲ ಇವನು ಇವನು ಮಾಡಿರೋರು ಪ್ರಕಾಶ್ ಪಾಟೀಲ್ ಅಂತೇಳಿ ಇವನು ಯಾಕೆ ನಾನು ಇವನು ನಾನು ಮೀಟಿಂಗ್ ಹೋಗಿದ್ದೆ ಆಯಾಗದು ಅವಾಗ ಮಧ್ಯಾಹ್ನ ಒಂದು ನಿನ್ನೆ ಹನ್ನೊಂದುವರೆ ಸುಮಾರಿಗೆ ಹಾಸ್ಪಿಟ್ಲಿಗೆ ಬಂದಾನೆ ಫುಲ್ ಕುಡಿದು ಬಂದಿದ್ದಾನೆ ಅವ್ನು ಕುಡಿದು ಕೊಟ್ಟು ನಡೆಯೋಕ್ಕಾಗ್ತಾಯಿಲ್ಲ ಸರಿಯಾಗಿ ಅವ್ನು ಸಿ ಸಿ ಟಿ ವಿ ಚೆಕ್ ಮಾಡಿದಾಗ ಅದೆಲ್ಲ ಗೊತ್ತಾಗಿದೆ ಅವನು ಏನು ಮಾಡಿದಾನೆ ಇವ್ರ ಹತ್ರ ಲ್ಯಾಬ್ ಟೆಕ್ನಿಶಿಯವರು ಆಫೀಸ್ ಇದರ ಹತ್ರ ಹೋಗಿದ್ದಾನೆ ಅಲ್ಲಿ ಆಶಾ ಕಾರ್ಯಕರ್ತರ ಹತ್ರ ಇದ್ದರು ಪೇಷೆಂಟ್ ಒಂದು ಬ್ಲಡ್ ಟೆಸ್ಟ್ ಇದ್ದರು ಅವ್ರಿಗೆ ಅವ್ರಿಗೆ ಅವಾಚ್ಯವಾಗಿ ತಪ್ಪಾಗಿ ಮಾತಾಡಿದಾನೆ ಇವ್ರ ಮುಂದೆ ಮತ್ತು ಒಂದೇ ಶುಗರ್ ಟೆಸ್ಟ್ ಮಾಡಬೇಕು ಅಂತ ಇವ್ರ ಹತ್ರ ಹೋಗಿ ಹೇಳಿದಾನೆ ಆವಾಗ ಇವರು ಆತ ಅವ್ರ ಆ ತಿರಿ ಆ ರೀತಿ ಮಾತಾಡಬೇಡಿ ಅತ್ತಪ್ಪ ಆತ ಹಾಗೆಲ್ಲ ಮಾತಾಡಬಾರ್ದು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ ಆದರೂ ಇವನು ಕೇಳಿದೆ ಏನು ಮಾಡಿದಾನೆ ಇವ್ರನ್ನ ಒಳಗೆ ಮುಂದಿಸ್ತಾನೆ ಇನ್ನೊಬ್ಬ ಸ್ಟಾಫವ್ರನ್ನೂ ಒಳಗೆ ಕರ್ಕೊಂಡು ಆ ರೂಮ್ನ ಲಾಕ್ ಮಾಡಿಬಿಟ್ಟು ಇವ್ರಿಗೆ ಎದ್ದೆ ಮೇಲೆ ಒದ್ದುಬಿಟ್ಟು ಇವ್ರನ್ನ ಕಪ್ಪಾಳಕ್ಕೆ ಒಂದು ಎರಡು ಮೂರು ಸತಿ ಹೊಡೆದಿದ್ದಾನೆ ಇದೊಂದು ಸುಮಾರು ಅರ್ಧ ಗಂಟೆವರೆಗೂ ಈ ಥರ ಒಳಗಡೆ ಮಾಡಿದ್ದಾನೆ ಅದು ಫುಲ್ಲು ಸಿ ಸಿ ಟಿ ವಿ ರೆಕಾರ್ಡಲ್ಲೆಲ್ಲ ಇದೆ ಹೀಗಾಗಿ ಈ ಥರ ಎಲ್ಲ ವರ್ತೆ ಮಾಡಿ ಬಡ್ದಿದ್ದಾನೆ ಅವ್ನು ಇನ್ ಇದಕ್ಕಿಂತ ಮುಂಚೆನೇ ಮೂರ್ನಾಲ್ಕು ಸತಿ ಬಂದಿದ್ದ ಹಾಸ್ಪಿಟಲ್ಗೆ ಕುಡ್ದು ರೀತಿ ಇದು ಬರ್ತಿದ್ದ ಒಂದೇರೋ ದಬಾಣಿಕೆ ಆಗ್ತಿದಲ್ಲ ಸ್ಟಾಫ್ಗೆ ಈ ತರ ಅಂದ್ರೆ ಏನೋ ತಂದೆ ಸ್ವಂತ ಆಸ್ತಿ ಇರೋರ್ತರ ಹಿಂಗೆ ಡ್ರೆಸ್ಸಿಂಗ್ ಮಾಡೋ ಬೇರೆಯವ್ರು ಬಿಟ್ಟು ನಮ್ಗೆ ಮಾಡಿ ಈ ತರ ಈ ತರ ಎಲ್ಲ ಮಾಡ್ತಿದ್ದ ಇವತ್ತು ಬಂದಾಗ ಏನ್ ಮಾಡಿದ್ರೆ ಬರೀ ಈ ತರ ವಾಚ್ಯ ಬೇಯೋದಲ್ಲದೆ ರೂಮ್ ಲಾಕ್ ಮಾಡಿ ಒಳಗಡೆ ಸ್ಟಾಫ್ನ ಹೊಡೆದಿದ್ದಾರೆ ಇತ್ತು ತುಂಬಾ ಇದನ್ನೇನ್ ಹೇಳಕ್ಕೆ ಪಾಪ ಮತ್ತೆ ಅವ್ರು ಆಮೇಲೆ ನೊಂದ್ಕೊಂಡ್ಬಿಟ್ಟು ಆಮೇಲೆ ನಂಗೆ ಕಾಲ್ ಮಾಡಿದ್ರು ನಾನು ಕಾಲ್ ಮಾಡಿ ಸರಿ ಬನ್ನಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಹೇಳಿ ಸ್ಟೇಷನ್ ಹಾರಗಿರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಇದು ಸರ್ಕಾರಿ ನೌಕರ ಅಲ್ಲೇನ ಇಡದೆ ಅದೇನು ಇವನ್ ಅಲ್ಲಿ ಮತ್ತು ಅಲ್ಲಿ ಮೈಕ್ರೋಸ್ಕೋಪು ಹಾಳು ಮಾಡಿದ್ದಾನೆ ಒಳಗಡೆ ಹಿಮೋಗ್ಲೋಬಿನ್ ಮೀಟರ್ ಅಂತಿರುತ್ತೆ ಗ್ಲೂಕೋಮೀಟರ್ ಅಂತ ಇರುತ್ತೆ ಗ್ಲೂಕೋಸ್ ಚೆಕ್ ಮಾಡೋದು ಮತ್ತು ಗ್ಲಾಸ್ ಸ್ಲೈಡ್ಗಳು ಇರ್ತವೆ ಮತ್ತು ಇದು ಬ್ಲಡ್ ಚೆಕ್ ಮಾಡೋದು ಸೆಂಟ್ರಿಫ್ಯೂಸು ಕೆಮಿಕಲ್ಸು ಎಲ್ಲ ಚಲಬಿಲಿ ಮಾಡಿದ್ದಾನೆ ಇದೆಲ್ಲ ಸುಮಾರು ಒಂದು ಲಕ್ಷದವರೆಗೂ ಮೇಲೆ ಅದು ಇದೆಲ್ಲ ಇಷ್ಟೊಂದೆಲ್ಲ ಹಾನಿ ಎಲ್ಲ ಮಾಡಿದ್ದಾನೆ ಸೊ ಹೀಗಾಗಿ ನಾವು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಮಾಡಿಸಿ ಹೇಳಿ ಮಾಡ್ಸಿದೀವಿ ಸೊ ಇದ್ರ ಬಗ್ಗೆ ಇದು ಈ ತುಂಬಾ ಹಲ್ಲೆ ಆಗ್ತದವ್ ಎಲ್ಲ ಕಡೆ ಏನಂದ್ರೆ ಜಾಸ್ತಿ ಬೆಳಕಿಗೆ ಬರಲ್ಲ ಇವೆಲ್ಲ ಆರೋಗ್ಯ ಇಲಾಖೆ ಮೇಲೆ ಅಂದ್ರೆ ಏನು ಡಾಕ್ಟರ್ಸ್ ಅಂದ್ರೆ ಮಾತಾಡ್ತಾರೆ ಒಂದು ಮರ್ಯಾದೆ ಇರಲ್ಲ ಏನಿರಲ್ಲ ಈ ಒಂದು ಅಟ್ಲೀಸ್ಟ್ ಜನರಿಗೆ ಒಂದು ಮಾಹಿತಿ ಇದು ಇದ್ರ ಮೂಲಕ ಆದ್ರೂ ಅಂದ್ರೆ ಈ ತರ ಇನ್ ವರ್ತನೆಗಳ ಹಲ್ಲೆಗಳು ನಡಿಬಾರ್ದಂತ್ರ ಸೊ ಹೇಳಿ ಅದೇ ಇವಾಗ ಮನವಿ ಏನಂದ್ರೆ ಇದೆ ಈ ಸರ್ಕಾರಿ ನೌಕರ ಮತ್ತು ವೈದ್ಯಕೀಯ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಮೇಲೆ ಇದೆ ಪದೇ ಪದೇ ಈ ತರ ಆಗ್ತಾ ಇದಾವೆ ಹಳ್ಳೆಗಳು ನಡೀತಾ ಇದಾವೆ ಏನಂದ್ರೆ ಬೆಳಕಿಗೆ ಬರಲ್ಲ ಈಗ ಬಂದ್ಬಿಟ್ಟು ಅವಾಜ್ ಹಾಕಿ ಬೇಯ್ದು ಹೋಗಿರ್ತಾರೆ ಅವಾಗ ಏನಂತಾರೆ ನವರು ಇಲ್ಲಿ ಬಿಡ ನಮ್ ಬೇಡಿಕೆ ಏನಂದ್ರೆ ಇವಾಗ ಇದ್ನಷ್ಟಪ್ಪ ಅವನ್ ಬಗ್ಗೆ ಅವನ ಮೇಲೆ ಕರೆಕ್ಟ್ ಕಠಿಣ ಕ್ರಮ ತಗೋಬೇಕು ಮತ್ತೆ ಮುಂದೆ ಈ ತರ ಹೆಲ್ತ್ ಡಿಪಾರ್ಟ್ಮೆಂಟ್ ಈ ತರ ಆಗ್ಬಾರ್ದಂಗೆ ಏನಾದ್ರು ಹೆಚ್ಚಿಂದ ಕಾನೂನು ಕಾನೂನು ಏನಾದ್ರು ಶಕ್ತಿ ಕೊಡ್ಬೇಕು ಈ ತರ ಕ್ರಮ ತಗೋಬೇಕು ನನ್ನ ಹೆಸರು ಡಾಕ್ಟರ್ ಸುರೇಶ್ ಒಡೆಯರ್ ಅಂತ ನಾನು ಪ್ರಾಥಮಿಕ ಆರೋಗ್ಯ ಅಂದ್ರ ಹಿಡ್ಕಲ್ದ ವೈದ್ಯಾಧಿಕಾರಿ